ಇನ್ಮುಂದೆ ಈ ರೀತಿ ಮಾಡಿದ್ರೆ ನಿಮ್ಮ ವಾಟ್ಸ್ಆಪ್ ಬ್ಲಾಕ್ ಆಗುತ್ತೆ. ಯಾಕಂದ್ರೆ ಕೇಂದ್ರದ ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಸಿಮ್ ಬೈಂಡಿಂಗ್ ಅನ್ನ ಮ್ಯಾಂಡೇಟರಿ ಮಾಡ್ತಿದೆ ಮೆಸೇಜಿಂಗ್ ಆಪ್ಗಳಿಗೆ. ಬಹಳ ಸಿಂಪಲ್ ಆಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ ಹೇಗೆ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಈಗ ಎರಡು ಮೊಬೈಲ್ ಇದ್ರೆ ಒಂದರಲ್ಲಿ ವಾಟ್ಸ್ಆಪ್ ಅನ್ನ ಇನ್ಸ್ಟಾಲ್ ಮಾಡಿ ಇನ್ನೊಂದು ಮೊಬೈಲ್ ಅಲ್ಲಿ ಸಿಮ್ ಹಾಕೊಂಡು ನೀವು ಯೂಸ್ ಮಾಡಬಹುದಾಗಿತ್ತು. ಯಾಕಂದ್ರೆ ಕೋಡ್ ನಂಬರ್ ಅಲ್ಲಿ ಮೆಸೇಜ್ ಬರ್ತಾ ಇತ್ತು, ನೀವು ಯೂಸ್ ಮಾಡಬಹುದಾಗಿತ್ತು. ಆದ್ರೆ ಇನ್ ಮುಂದೆ ಮ್ಯಾಂಡೇಟರಿ ಮಾಡಿರೋದು ಯಾವ ಮೊಬೈಲ್ ನಲ್ಲಿ ಸಿಮ್ ಇರುತ್ತೆ ಅದರಲ್ಲೇ ನೀವು ವಾಟ್ಸ್ಆಪ್ ಅನ್ನ ಯೂಸ್ ಮಾಡಬೇಕು. 90 ದಿನಗಳ ಡೆಡ್ಲೈನ್ ಇದೆ. ನೀವೇನಾದ್ರೂ ಅದನ್ನ ಕನೆಕ್ಟ್ ಮಾಡದೆ ಹೋದ್ರೆ ನಿಮ್ಮ ವಾಟ್ಸ್ಆಪ್ ಅಕೌಂಟ್ ಬ್ಲಾಕ್ ಆಗುತ್ತೆ. ಇದು ನಂಬರ್ 1. ಇದನ್ನ ಮಾಡಿರೋದು ಸೈಬರ್ ಸೆಕ್ಯೂರಿಟಿಗೆ. ಬಹಳಷ್ಟು ಜನ ವಿದೇಶದಲ್ಲಿ ಕೂತ್ಕೊಂಡು ನಿಮ್ಮ ಸಿಮ್ ಅನ್ನ ಬಳಸ್ಕೊಂಡು ವಾಟ್ಸ್ಆಪ್ ಅನ್ನ ಹ್ಯಾಕ್ ಮಾಡುವಂತದ್ದು, ಸೈಬರ್ ಕ್ರೈಮ್ಗಳನ್ನ ಮಾಡೋದು ಮಾಡ್ತಾ ಇದ್ರು. ಇದನ್ನ ತಡೆಗಟ್ಟಬೇಕು ಅಂತ ಈಗ ಕೇಂದ್ರ ಸರ್ಕಾರ ಮುಂದಾಗಿರೋದು. ಇದು ನಂಬರ್ 1. ಎರಡನೇದಾಗಿ, ನೀವು ಸಿಸ್ಟಮ್ ಅಲ್ಲಿ ನಿಮ್ಮ ಆಫೀಸ್ಗಳಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಲ್ಯಾಪ್ಟಾಪ್ಗಳಲ್ಲಿ ಏನು ವೆಬ್ ಮೂಲಕ, ವಾಟ್ಸ್ಆಪ್ ವೆಬ್ ಮೂಲಕ ನೀವು ಲಾಗಿನ್ ಆಗ್ತಾ ಇದ್ರಿ, ಇದು ಈಗ 6 ಗಂಟೆಗೆ ಆಟೋ ಲಾಗ್ಔಟ್ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಜನ ಹಾಗೆ ಬಿಟ್ಟು ಹೋಗ್ತಾ ಇದ್ರು, ಮಿಸ್ಯೂಸ್ ಆಗ್ತಾ ಇತ್ತು, ಅಥವಾ ಬೇರೆಯವರು ಎಲ್ಲೋ ಕೂತು ಅದನ್ನ ಟ್ರ್ಯಾಕ್ ಮಾಡಿ ನಿಮ್ಮ ಏನು ಸಿಸ್ಟಮ್ ಅನ್ನ ಅವರು ಏನಾದ್ರೂ ವಶಕ್ಕೆ ಪಡ್ಕೊಂಡು ಅವರು ಮಿಸ್ಯೂಸ್ ಮಾಡುವಂತಹ ಚಾನ್ಸಸ್ ಇತ್ತು. ಅದಕ್ಕೋಸ್ಕರ ಆಟೋ ಲಾಗ್ಔಟ್ ಆಗುತ್ತೆ 6 ಗಂಟೆ. ಅದಾದ್ಮೇಲೆ ನೀವೇನಾದ್ರೂ ಬಿಟ್ಟು ಹೋಗಿದ್ರು ಕೂಡ ಅದೇ ಆಟೋಮೆಟಿಕ್ ಲಾಗ್ಔಟ್ ಆಗುತ್ತೆ. ಸೊ ಹೀಗೆ ಎರಡು ಪ್ರಮುಖ ರೂಲ್ಸ್ ಬಂದಿದೆ. ಮೇ ಬಿ ಎರಡನೇದು ಬಹಳ ಯೂಸ್ಫುಲ್, ಮೊದಲನೇದು ಕೂಡ ತುಂಬಾ ಯೂಸ್ ಆಗುತ್ತೆ. ಸೊ ಇನ್ ಮುಂದೆ ಎರಡು ಮೊಬೈಲ್ ಇಟ್ಕೊಂಡು ಒಂದ್ರಲ್ಲಿ ಸಿಮ್ ಹಾಕೊಂಡು ಇನ್ನೊಂದ್ರಲ್ಲಿ ವಾಟ್ಸ್ಆಪ್ ಯೂಸ್ ಮಾಡೋದು ಇದು ಸಾಧ್ಯ ಆಗಲ್ಲ. ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನ ಶೇರ್ ಮಾಡಿ, ಅಲರ್ಟ್ ಆಗಿರಿ. ನಮಸ್ಕಾರ.